ಒಂದು ನಾಲ್ಕೈದು ದಿನದಲ್ಲೇ ಅದನ್ನು ಫ್ಯಾಬ್ರಿಕೇಟ್ ಮಾಡೋಂಥ ವ್ಯವಸ್ಥೆ ನಿಮಗೆಲ್ಲ ಇವತ್ತಾರೆ ನಾನು ಟ್ವೀಟ್ ಮಾಡಿ ಕೇಳಿದ್ದೆ ನಾನು ಚೆಕ್ ಮಾಡ್ತೀನಿ ಅದಕ್ಕೆ ಕೆಲಸ ನಡೀತಾ ಇರೋಂಥದ್ದು ಮೂರ್ನಾಲ್ಕು ಕಡೆ ಅದಕ್ಕೆ ಕೆಲಸ ನಡೀತಾ ಇದೆ ಮಾಡಿ ಒಂದು ನಾಲ್ಕೈದು ದಿನದಲ್ಲೇ ಏನಾದ್ರು ಮಾಡಿ ಒಂದು ಪೊಸಿಷನ್ ತರಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಸೊ ಇದರ ಜೊತೆಗೆ ಇಡೀ ರಾಜ್ಯದಲ್ಲಿ ಎಲ್ಲ ಡ್ಯಾಮ್ಗಳಿಗೂ ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ ಹೋಗಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಈ ರೀತಿ ಮುಂಜಾಗ್ರತೆಯಾಗಿ ಏನೇನು ಡ್ಯಾಮ್ ಸೇಫ್ಟಿ ವಿಚಾರದಲ್ಲಿ ನಾವು ಹುಷಾರಾಗಿರಬೇಕು ಅದನ್ನೆಲ್ಲ ಸ್ವಲ್ಪ ಗಮನಿಸಿ ಅಂಥೇಳಿ ಒಂದು ಹದಿನೈದು ದಿನ ತಿಂಗಳಲ್ಲಿ ಒಂದು ರಿಪೋರ್ಟ್ ಅಂತ ಒಂದು ಕಂಪ್ನಿ ಕೂಡ ನಾನು ರಚನೆ ಮಾಡ್ತಾಯಿದ್ದೀನಿ ಇದಲ್ಲದೆ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅವ್ರ ಪಾಡ್ ಹೋಗ್ತಾರೆ ಇಲ್ಲಿಗೆ ಕೆಲವರೆಲ್ಲ ನಮ್ಮ ಮಾಧ್ಯಮದವರು ಅಲ್ಲಿ ಅವರು ಅದು ಅವ್ರ ಮೇಲೆ ಇವ್ರ ಮೇಲೆ ಅಂತ ಬ್ಲೇಮ್ ಗೇಮ್ ಮಾಡ್ತಾಯಿದ್ರು ಈಗ ಸದ್ಯಕ್ಕೆ ಬ್ಲೇಮ್ ಗೇಮ್ ಮುಖ್ಯ ಅಲ್ಲ ನನಗೆ ಸದ್ಯಕ್ಕೆ ಡ್ಯಾಮ್ನ ಉಳಿಸ್ಕೊಳ್ಳೋಂಥದ್ದು ನೀರನ್ನ ಉಳಿಸ್ಕೊಳ್ಳೋಂಥದ್ದು ಏನು ಹೆಚ್ಚು ಕಮ್ಮಿ ಆಗಿದೆ ನೋಡ್ಕೊಳ್ಳೋದು ಆಮೇಲೆ ಎಲ್ಲ ಆದಮೇಲೆ ಏನು ಮಾಡಬೇಕು ಅಂತ ಆಮೇಲೆ ಕೂತ್ಕೊಂಡ್ರು ಮಾತಾಡೋಣ ನಮಗೆ ಇಲ್ಲಿ ಏಕೆಂದರೆ ಇದು ಇವತ್ತಿನ ಕಾಲದಲ್ಲ ನಮಗೆ ಎಪ್ಪತ್ತು ವರ್ಷ ಆಗಿದೆ ಅದೆಲ್ಲ ಸದ್ಯ ನಮ್ಮ ಪುಣ್ಯಕ್ಕೆ ಎಲ್ಲ ನಮಗೆ ಡಾಕ್ಯುಮೆಂಟ್ಸ್ ಇತ್ತು ಓವರ್ ನೈಟ್ ನಮಗೆಲ್ಲ ಡಿಸೈನ್ಸು ಮತ್ತೊಂದು ಯಾವ ರೀತಿ ಇತ್ತು ಅಂತೇಳಿ ಆ ಗೇಟ್ ಯಾವ ರೀತಿ ತಯಾರು ಮಾಡಿದ್ರು ಏನೇನಿತ್ತು ಅದೆಲ್ಲ ತಕ್ಷಣ ನಮಗೆ ನಮ್ಮ ಆಫೀಸರ್ಸ್ ಎಲ್ಲ ಅದನ್ನೆಲ್ಲ ತೆಗೆದುಕೊಟ್ರು ಸೊ ಅದರಿಂದ ನಾವು ಅವ್ರಿಗೆಲ್ಲ ವಾಪಸ್ಸು ಕಳಿಸ್ಕೊಟ್ಟಿದ್ದೇವೆ ಆ ಪ್ರಕಾರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಸರ್ ಎಚ್ಚೆತ್ಕೊಳ್ಳಲು ಎಲ್ಲಿ ಲೋಪ ಆಗಿದೆ ಅನ್ಸುತ್ತೆ ಅಲ್ಲ ಎಚ್ಚೆತ್ಕೊಳ್ಳಲು ಎಲ್ಲಿ ಲೋಪ ಆಗಿದೆ ಅಧಿಕಾರಿಗಳು ಅಥವಾ ಇದರಲ್ಲಿ ಏನಾದ್ರು ಅಧಿಕಾರ ನೋಡ್ರಿ ಅವತ್ತ ಕಾಲದಲ್ಲಿ ಏನು ಕ್ವಾಲಿಟಿ ಇತ್ತಲ್ಲ ಅವ್ರು ಮಾಡಿದ್ರಲ್ಲ ಆ ಕ್ವಾಲಿಟೀಲಿ ಈಗ ಅಷ್ಟೊಂದು ಗೇಟ್ಗಳಿದೆ ಹತ್ತೊಂಬತ್ತನೇ ಗೇಟು ಈ ರೀತಿ ಆಗಿರೋದು ಸೊ ಅದರಿಂದ ನಾವು ಯಾರ ಮೇಲೂ ಅಧಿಕಾರಿಗಳು ಏನು ಮಾಡೋದಿಲ್ಲ ಅಧಿಕಾರಿಗೆ ಏನು ಮಾಡೋಕ್ಕಾಗ್ತದೆ ಅಷ್ಟು ದೊಡ್ಡ ಪ್ರೆಷರ್ ಇರಬೇಕಾದ್ರೆ ಆಫೀಸರ್ ಏನು ಮಾಡೋಕ್ಕಾಗ್ತದೆ ಆಫೀಸಿಗೆ ಮುಂಜಾಗ್ರತೆ ನೈಟಿನೆಸ್ ಎಲ್ಲ ಆಗ್ತಾ ಇದೆ ಕಮ್ಮಿ ಅವ್ರು ಏನೋ ವರದಿ ಕೊಟ್ಟಿದ್ರು ಇಲ್ಲ ಅಂದರೆ ಸುಳ್ಳು ಸಿ ಅದಿದು ಇದು ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಅವೆಲ್ಲ ಸುಳ್ಳು ಅದು ಆ ಥರ ಏನಾಗಿಲ್ಲ ಆ ಥರ ಏನು ಇರಲಿಲ್ಲ ಎಲ್ಲ ಕಂಪ್ಲೀಟ್ ನೋಡ್ತಾ ನೋಡ್ತಾಯಿದ್ದಾರೆ ಏನಪ್ಪಾ ಅಂದ್ರೆ ಒಂದು ಮೇಜರ್ ಬೇರೆ ಡ್ಯಾಮ್ಗೂ ಈ ಡ್ಯಾಮ್ಗೂ ಇರತ್ತೆ ಬೇರೆ ಇದ್ದಲ್ಲೆಲ್ಲ ಎರಡೆರಡು ಇರ್ತದೆ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕಡೆ ಚೈನ್ ಇರ್ತದೆ ಒಂದು ಕಡೆ ರೋಪು ಇರ್ತದೆ ಎರಡು ಇರ್ತದೆ ಇಲ್ಲಿ ಒಂದೇ ಇದೆ ಪವಂತದ ಡಿಸೈನ್ ಅರೆ ಇದೆ ಅದಕ್ಕೆ کرنا ನಾವು ಸೆಪರೇಟ್ ಮಾಡ್ತೀವಿ ಏನು ಮಾಡೋಕೆ ಸಾಧ್ಯ ಇಲ್ಲ ವಿಲ್ ಸೆಟ್ ಇಟ್ ರೈಟ್ ನೀವು ಇನ್ಫಾರ್ಮೇಷನ್ ಕೊಡಿ ಆಫೀಸರ್ ಮಾಡ್ಲಿ ಕಾರಣ ಕೇಳಿ ಅವರು ಹೇಳಿದ್ರು ಅವರು ಕಡಿಮೆ ಅಂತ ಅಂದ್ರೆ ಆಪೋಸಿಷನ್ ಯುಸಿಟಿ ನೋಡಿ ಅಪ್ಪ ಆಪೋಸಿಷನ್ ಅವರು ಏನು ಬೇಕಾದರೂ ರಾಜಕಾರಣ ಮಾತಾಡ್ಲಿ ಏನು ಬೇಕಾದರೂ কইಲಿ ನನ್ನ কইದೇ ಚಿಕ್ಕಿಶ್ೂರು কইಲಿ ಆಫೀಸರ್ ಅಷ್ಟು কইಲಿ ವಿ ಆರ್ ಲಿಸ್ಟ್ ಬಾದಡಾ ಕೊಡಿ ನಮಗೆ ಸದ್ಯಕ್ಕೆ ನಮಗೆ ಟ್ಯಾಂಕ್ ಸೇಫ್ಟಿ ಮುಖ್ಯ ರೈತರ ಪರಿಕ್ಷತ್ ಮುಖ್ಯ ನಮಗೆ ಫ್ಲೇಮ್ ಗೇಮ್ ಮುಖ್ಯ ಅಂತ ಗೆ ಎಲ್ಲ ರಾಜಕಾರಣ ಮಾಡೋರೆಲ್ಲ ಮಾಡ್ಕೋ ನೋಡಿಯಪ್ಪ ನೀರ್ನ ಬಹಳ ಪ್ರೆಷರ್ ಇದೆ ನೀವು ಸ್ಪಾಟ್ಗೆ ನಾನು ವಿಡಿಯೋ ನಿಮ್ಗೆ ನಾಳೆ ರಿಲೀಸ್ ಮಾಡ್ತೀನಿ ಇವತ್ತು ಸಾಯಂಕಾಲ ರಿಲೀಸ್ ಮಾಡ್ತೀನಿ ನಾನು ಸಪ್ರೇಟ್ ಡ್ರೋನ್ ಮಾಡಿಸ್ ಹೇಳಿದ್ದೀನಿ ಆ ಹತ್ತೊಂಬತ್ತನೇ ಏನಿದೆ ಗೇಟ್ ಇದೆ ಆ ಗೇಟ್ಗೂ ಈಗ ಈಗ ಓಪನ್ ಮಾಡಿದ್ವಿ ಅಲ್ಲ ಆ ಗೇಟ್ಗೂ ಇಟ್ ಈಸ್ ಲಾಟ್ ಆಫ್ ಡಿಫರೆನ್ಸ್ ಅದು ಒಂದರಲ್ಲೇ ಇಷ್ಟು ಕ್ಯೂಸಿಕ್ ನೀರು ಹೋಗ್ತಾ ಇದೆ ಅಂತೇಳಿ ಒಂಬತ್ತು ಸಾವಿರ ಕ್ಯೂಸಿಕ್ ಅಷ್ಟು ಒಂದೇ ಆ ಗೇಟ್ ಹೋಗ್ತಾ ಇದೆ ಸೊ ಅದಕ್ಕೆ ನಾವು ಬಹಳ ಹೋಗಿ ಹುಷಾರಾಗಿ ನಾವು ಅದನ್ನ ಮಾಡಬೇಕು ಬೇರೆ ಟೈಮ್ ಇದಕ್ಕೆ ಗೇಟ್ಗಳಿಗೆಲ್ಲ ತೊಂದರೆ ಆಗಬಾರ್ದು ಅದನ್ನು ಗಮನ ಇಟ್ಕೊಂಡು ನಾವು ಮಾಡಬೇಕು ಅಲ್ಟಿಮೇಟ್ಲಿ ನಂದು ನಾನು ಏನು ಹೇಳ್ತೀನಿ ಇನ್ನೊಬ್ಬ ವಿರೋಧ ಪಾರ್ಟಿ ಏನ್ ಹೇಳ್ತಾರೆ ಅದಕ್ಕೆ ಮುಖ್ಯ ಅಲ್ಲ ಟೆಕ್ನಿಕಲ್ ಟೀಮ್ ಏನು ಹೇಳ್ತಾರೆ ಅದು ಮುಖ್ಯ ಆ ರೀತಿ ನಾವು